Hi dears, welcome to ಅಮ್ಮನ ಅಡುಗೆ. ಇದು ಒಂದು ಮೀಲ್ ಪ್ರಿಪ್ರೇಷನ್, ಒಂದು ವಾರದ ಪ್ರಿಪ್ರೇಷನ್ಗೋಸ್ಕರ ಇದೊಂದು ಗ್ರೇವಿ ಇದ್ದರೆ ಪ್ರತಿದಿನ ಅಡುಗೆ ಕೇವಲ ಐದೇ ನಿಮಿಷದಲ್ಲಿ ನಿಮಗೆ ರೆಡಿ ಆಗುತ್ತೆ. ಇದು ಮಾಸ್ಟರ್ ಗ್ರೇವಿ. ಇದೊಂದು ಗ್ರೇವಿ ಇದ್ದರೆ ಹಲವಾರು ವಿಧದ ರೆಸಿಪಿಗಳನ್ನು ನೀವು ಮಾಡ್ಕೋಬೋದು. ಮೊದಲನೇದಾಗಿ ಈ ಮಾಸ್ಟರ್ ಗ್ರೇವಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಐದು ಈರುಳ್ಳಿ ಮಧ್ಯದಲ್ಲಿ ಸೀಳ್ಬಿಟ್ಟು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಅದೇ ರೀತಿ ಐದು ಟೊಮೆಟೊ ಕೂಡ ಮಧ್ಯದಲ್ಲಿ ಸೀಳಿ ಒಳಗಡೆ ಏನಾದ್ರು ಹುಳು ಇದೆಯಾ ಚೆಕ್ ಮಾಡಿಕೊಂಡು ನಂತರ ಇದನ್ನು ಕುಕ್ಕರಲ್ಲಿ ಹಾಕೋಣ. ಇದ್ರ ಜೊತೆಗೆ ಅರ್ಧ ಕ್ಯಾರೆಟ್ ಮತ್ತು ಅರ್ಧ ಬೀಟ್ರೂಟ್ ಹಾಕಿದ್ದೀನಿ. ಇದ್ರ ಜೊತೆಗೆ ಒಂದು ಮೂರು ಇಂಚಷ್ಟು ಶುಂಠಿ, ಹಾಗೆ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಹತ್ತರಿಂದ ಹನ್ನೆರಡು ಗೋಡಂಬಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಇದು ಮುಳುಗುವಷ್ಟು ನೀರು ಹಾಕಿ ಸುಮಾರು ಮೂರು ವಿಸಿಲ್ ಕೂಗಿಸ್ಕೋಬೇಕು. ಮೂರು ವಿಸಿಲ್ ನಂತರ ಇದೆಲ್ಲ ತರಕಾರಿ ಚೆನ್ನಾಗಿ ಬೆಂದಿರುತ್ತೆ. ಮತ್ತು ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೀವು ಇದನ್ನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡೋದಾದರೆ ನೀರನ್ನೆಲ್ಲ ಸಪ್ರೇಟ್ ಮಾಡಿ ನಂತರ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೋದು. ಅಥವಾ ಈ ರೀತಿಯ ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಈಸಿಯಾಗಿ ಕುಕ್ಕರಲ್ಲೇ ನೀವು ಗ್ರೈಂಡ್ ಮಾಡ್ಕೋಬೋದು. ನೀರು ಯಾವುದೇ ಕಾರಣಕ್ಕೂ ಇದಕ್ಕೆ ಜಾಸ್ತಿ ಹಾಕೋಬಾರ್ದು. ಈ ತರಕಾರಿ ಮುಳುಗುವಷ್ಟು ಮಾತ್ರ ನೀರಿರಬೇಕು. ನೀರೇನಾರು ಎಕ್ಸ್ಟ್ರಾ ಇದ್ದರೂ ನೀವು ಸ್ವಲ್ಪ ತೆಗೆದಿಟ್ಕೊಂಡು ಈ ತರಕಾರಿ ಮುಳುಗುವಷ್ಟು ನೀರು ಮಾತ್ರ ಇಟ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಹ್ಯಾಂಡ್ ಬ್ಲೆಂಡರಲ್ಲಿ ಗ್ರೈಂಡ್ ಮಾಡಿದ್ದೀನಿ. ನೀವು ಮಿಕ್ಸಿನಲ್ಲಿ ಕೂಡ ಇದೇ ರೀತಿ ಏನು ತರಕಾರಿಗಳನ್ನ ಸಪ್ರೇಟಾಗಿ ಗ್ರೈಂಡ್ ಮಾಡಿಕೊಂಡು ನಂತರ ನೀರನ್ನ ಮಿಕ್ಸ್ ಮಾಡಿ ಇಟ್ಕೋಬೋದು. ಎಲ್ಲೂ ನಮಗೆ ತರಕಾರಿ ಒಂದು ಸಣ್ಣ ತುಂಡು ಇಲ್ದಲೇ ಇರೋ ಹಾಗೆ ನುಣ್ಣಗಿದನ್ನು ಗ್ರೈಂಡ್ ಮಾಡಿ ಇಟ್ಕೋಬೇಕು. ಸೊ ಕುಕ್ಕರಲ್ಲೇ ನಾನು ಇದನ್ನು ಮಾಡ್ಕೊಂಡಿರೋದ್ರಿಂದ ನಮಗೆ ಪಾತ್ರೆಗಳು ಕೂಡ ಜಾಸ್ತಿ ಹಿಡ್ಸಲ್ಲ. ಹ್ಯಾಂಡ್ ಬ್ಲೆಂಡರ್ ಇದ್ದರೆ ಈ ರೀತಿ ನಿಮಗೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಇದನ್ನು ಸೈಡಲ್ಲಿ ಇಟ್ಕೊಂಡು ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥ ಮಸಾಲ ಪ್ರಿಪೇರ್ ಮಾಡ್ಕೊಳ್ಳೋಣ. ಸುಮಾರು ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಆನಂತರ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅಥವಾ ಎರಡು ಪಲಾವ್ ಎಲೆ ಹಾಕಿ ಫಸ್ಟ್ ಇದನ್ನು ಸ್ವಲ್ಪ ಅರೋಮ ಬರೋವರೆಗೂ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿರೋ ಕಾರಣ ನಮಗಿದು ಒಂದು ವಾರದ ಮೀಲ್ ಪ್ರೆಪ್ ಆಗಿರೋದ್ರಿಂದ ಸ್ವಲ್ಪ ಗ್ರೇವಿಗೆ ತಕ್ಕಷ್ಟು ಎಣ್ಣೆಯಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಆನಂತರ ಕಾಲು ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕಿದ್ದೀನಿ. ಸೊ ಆ ಗ್ರೇವಿಗೆ ತಕ್ಕಷ್ಟು ಮಸಾಲೆಗಳಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಆನಂತರ ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ಮುಖ್ಯವಾಗಿ ಇದಕ್ಕೆ ಹಾಕ್ತಾ ಇರೋದು ನಾನಿಲ್ಲಿ ನಮ್ಮ home made chicken mutton masala, ಅಥವಾ ಇದ್ರ ಬದಲಾಗಿ ನೀವು ಏನು ಗರಂ ಮಸಾಲ ಕೂಡ ಉಪಯೋಗಿಸ್ಕೋಬೋದು. ಸುಮಾರು ಎರಡು ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಅಷ್ಟು ಹಾಕಿದ್ದೀನಿ. ಆನಂತರ ಗ್ರೇವಿಗೆ ಬೇಕಾಗುವಷ್ಟು ಉಪ್ಪು ಹಾಕೋಣ. ಇದೊಂದು ಬೇಸಿಕ್ ಗ್ರೇವಿನಲ್ಲಿ ಉಪ್ಪು ಖಾರ ಇದೆಲ್ಲ ಇರುತ್ತೆ. ನೀವು ಬೇರೆ ಬೇರೆ ರೆಸಿಪೀಸ್ ಮಾಡುವಂಥ ಟೈಮಲ್ಲಿ ಉಪ್ಪು ಖಾರ ಟೇಸ್ಟ್ ಎಲ್ಲ ಚೆಕ್ ಮಾಡಿಕೊಂಡು ನಿಮ್ಗಿನ್ನೂ ಜಾಸ್ತಿ ಬೇಕು ಅಂತ ಅನ್ಸಿದ್ರೆ ಬೇಕಾದರೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಈ ಎಣ್ಣೆನಲ್ಲೇ ಎಲ್ಲ ಮಸಾಲ ಮಿಕ್ಸ್ ಮಾಡ್ಕೊಂಡ ನಂತರ ಫ್ಲೇವರ್ಗೋಸ್ಕರ ಸ್ವಲ್ಪ ಕಸೂರಿ ಮೇಥಿನೂ ಹಾಕಿ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಹೊತ್ತು ಒಂದೇ ಒಂದು ನಿಮಿಷ ಬಿಸಿ ಮಾಡ್ಕೋಬೇಕು. ಈ ಟೈಮಲ್ಲಿ ನಮಗಿದು ಮಸಾಲೆ ಸೀದೋಗುತ್ತೆ ಅಂತ ಅನ್ಸಿದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೋದು ಅಥವಾ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಒಂದೇ ಒಂದು ನಿಮಿಷ ಕುದಿಸ್ಕೊಂಡ ನಂತರ ನಾವು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ಗ್ರೇವಿಗೆ ಈ ಮಸಾಲೆನೂ ಮಿಕ್ಸ್ ಮಾಡ್ಕೋಬೇಕು. ಸೊ ಇದೆರಡನ್ನೂ ಒಟ್ಟಿಗೆ ಕಂಬೈನ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೊಳ್ಳೋದ್ರಿಂದ ನಮ್ಮ ಮಾಸ್ಟರ್ ಗ್ರೇವಿ ರೆಡಿ ಆಗುತ್ತೆ. ಸೊ ಈ ಮಾಸ್ಟರ್ ಗ್ರೇವಿನ ನಾವು ಹೇಗೆ ಉಪಯೋಗಿಸ್ಕೋಬೋದು ಪ್ರತಿದಿನ ಅಡುಗೆನಲ್ಲಿ ಅಂತ ಹೇಳೋದಾದರೆ, ಪ್ರತಿದಿನ ನೀವು ಚಪಾತಿಗೆ ಒಂದು ಗೊಜ್ಜು ಮಾಡುವಂಥ ಟೈಮಲ್ಲಿ ಎಲ್ಲ ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಇದೊಂದು ಸ್ವಲ್ಪ ಮಸಾಲೆ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಳ್ಳೋದ್ರಿಂದ ನಿಮಗೊಂದು ಗೊಜ್ಜು ರೆಡಿ ಆಗುತ್ತೆ. ಅಥವಾ ನಾನ್ ವೆಜ್ ಮಾಡುವಂಥ ಟೈಮಲ್ಲಿ ಈ ಮಸಾಲೆ ಸ್ವಲ್ಪ ಹಾಕ್ಕೊಂಡು ನಾನ್ ವೆಜ್ ಹಾಕಿ ವಿಸಿಲ್ ಕೂಗಿಸ್ಕೊಂಡ್ರೆ ನಿಮಗೆ ಒಂದು ನಾನ್ ವೆಜ್ ಗ್ರೇವಿ ರೆಡಿ ಆಗುತ್ತೆ. ಬ್ಯಾಚುಲರ್ಸ್ಗೆ, ಬಿಗಿನರ್ಸ್ಗೆ ಅಥವಾ ವರ್ಕಿಂಗ್ ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಮಸಾಲೆನ ಉಪಯೋಗಿಸ್ಕೊಂಡು ಹಲವಾರು ರೆಸಿಪೀಸ್ ಕೂಡ ನಾನು ಈಗಾಗಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಡೀಟೈಲ್ಡ್ ರೆಸಿಪಿ ಇನ್ನೂ ಯಾವ್ಯಾವ ಥರ ಮಾಡ್ಕೋಬೋದು ಅಂತ ಅನ್ನೋದಕ್ಕೆ ನಾನು ಈಗಾಗಲೇ ಒಂದು ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಈ ಮಸಾಲೆ ಜೊತೆಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಇನ್ನೊಂದು ವಿಸಿಲ್ ಕೂಗಿಸ್ತಾ ಇದ್ದೀನಿ. ಈ ರೀತಿ ಒಂದು ವಿಸಿಲ್ ಕೂಗಿಸೋದ್ರಿಂದ ಚೆನ್ನಾಗಿ ಮೊದಲೇ ನಾವು ಮಾಡ್ಕೊಂಡಿರುವಂಥ ಗ್ರೇವಿ ಮತ್ತು ಈ ಮಸಾಲ ಎಲ್ಲ ಹೊಂದ್ಕೊಂಡು ತುಂಬ ಚೆನ್ನಾಗಿ ಬೆಂದು ಈ ರೀತಿ ಒಂದು ಮಾಸ್ಟರ್ ಗ್ರೇವಿ ರೆಡಿಯಾಗಿದೆ. ಇದೇ ಮಾಸ್ಟರ್ ಗ್ರೇವಿ ಉಪಯೋಗಿಸ್ಕೊಂಡು ಒಂದು ಎಕ್ಸಾಂಪಲ್ ಆಗಿ ನಿಮಗೊಂದು ಗ್ರೇವಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಬೇರೆ ಬೇರೆ ತರಕಾರಿಗಳನ್ನ ಉಪಯೋಗಿಸ್ಕೊಂಡು ಇದೇ ಸೇಮ್ ರೆಸಿಪಿ ಮಾಡ್ಕೋಬೋದು. ಸೊ ಹಲವಾರು ತರಕಾರಿಗಳನ್ನ ಉಪಯೋಗಿಸಿದಾಗ ಅದರದ್ದೇ ರುಚಿ ಇರುತ್ತೆ. ಪ್ರತಿಯೊಂದು ಗ್ರೇವಿಗೂ ಬೇರೆ ಬೇರೆ ಟೇಸ್ಟ್ ಖಂಡಿತ ಬರುತ್ತೆ. ನೀವು ಒಂದೇ ಮಸಾಲೆ ಅಂದ ಕೂಡಲೇ ಒಂದೇ ಥರ ಟೇಸ್ಟ್ ಇರಲ್ಲ. ನಾನಿಲ್ಲಿ ಎಣ್ಣೆ ಉಪಯೋಗಿಸಿಲ್ಲ, ಯಾಕಂದರೆ ನಾವೀಗ ಮಾಸ್ಟರ್ ಗ್ರೇವಿನಲ್ಲೇ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿರೋದ್ರಿಂದ ನಮಗೆ ಎಷ್ಟು ತರಕಾರಿ ಬೇಕೋ ಅಷ್ಟನ್ನು ಕುಕ್ಕರಲ್ಲಿ ಹಾಕ್ಕೊಂಡು ನಂತರ ಮಸಾಲೆ ಹಾಕಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಈ ತರಕಾರಿಗೆ ಬೇಕಾಗುವಷ್ಟು. ಆನಂತರ ನಮಗೆ ಗ್ರೇವಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಅಥವಾ ಎರಡು ವಿಸಿಲ್ ಕೂಗಿಸ್ಕೊಳ್ಳೋದ್ರಿಂದ ಕ್ವಿಕ್ ಆ್ಯಂಡ್ ಈಸಿಯಾಗಿ ನಿಮಗೊಂದು ಮಿಕ್ಸ್ ವೆಜಿಟೇಬಲ್ ಕುರ್ಮಾ ರೆಡಿ ಆಗುತ್ತೆ. ಇದನ್ನು ನೀವು ಚಪಾತಿಗೆ, ಪೂರಿಗೆ ಇಂಥದಕ್ಕೆಲ್ಲ ಸರ್ವ್ ಮಾಡ್ಬೋದು. ಸೊ ಪ್ರತಿದಿನ ಅಡುಗೆ ಮಾಡುವಂಥ ಟೈಮಲ್ಲಿ ಸಮಯ ಇಲ್ದಲೇ ಇರುವಂಥ ಒಂದು ದಿನಗಳಲ್ಲಿ ಈ ಥರದ ಒಂದು ಬೇಸಿಕ್ ಗ್ರೇವಿ ಒಂದಿದ್ದರೆ ನೀವು ಪ್ರತಿದಿನ ಕುಕ್ಕಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ಬೇಸಿಕ್ ಗ್ರೇವಿ ನೀವು ಮಾಡಿ ಇಟ್ಕೊಂಡು ಅಥವಾ ಮಾಸ್ಟರ್ ಗ್ರೇವಿ ಮಾಡಿ ಇಟ್ಕೊಂಡು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಸುಮಾರು ಎಂಟರಿಂದ ಹತ್ತು ದಿನದವರೆಗೂ ನಿಮಗಿದು ಈ ಥರದ ಅಡುಗೆಗಳಿಗೆ ಉಪಯೋಗಕ್ಕೆ ಬರುತ್ತೆ. ನೋಡಿ, ರುಚಿಯಾಗಿರುವಂಥ ಮಿಕ್ಸ್ ವೆಜಿಟೇಬಲ್ ಕುರ್ಮಾ ಕೆಲವೇ ನಿಮಿಷದಲ್ಲಿ ರೆಡಿಯಾಗಿದೆ. ಇದೇ ರೀತಿ ಹಲವಾರು ರೆಸಿಪೀಸ್ ನೀವು ನೋಡಬೇಕು ಅಂತನ್ಸಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ, ಚೆಕ್ ಮಾಡಿ. ಹಾಗೆ ಒಂದ್ಸತಿ ಮಾಸ್ಟರ್ ಗ್ರೇವಿ ನೀವು ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದು ಪ್ರತಿದಿನ ಕುಕ್ಕಿಂಗ್ ಮಾಡುವಂಥ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಉಪಯೋಗಿಸ್ಕೊಂಡು ಮತ್ತು ಫ್ರಿಡ್ಜಲ್ಲೇ ಇಟ್ಕೊಂಡು ಉಪಯೋಗಿಸ್ಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ಇದು ಹಾಳಾಗಲ್ಲ. ಚೆನ್ನಾಗಿ ಕುದಿಸಿರೋದ್ರಿಂದ ಒಳ್ಳೆ ಮಸಾಲ, ಒಳ್ಳೆ ಘಮನೂ ಇರುತ್ತೆ. ರುಚಿಯಾಗಿರುವಂಥ ಮಾಸ್ಟರ್ ಗ್ರೇವಿ ಒಂದ್ಸತಿ ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಯಾರಿಗಾದರೂ ನಿಮ್ಮ ಬ್ಯುಸಿ ಇರುವಂಥ ಫ್ರೆಂಡ್ಸ್ಗೆ ಖಂಡಿತ ಈ ರೆಸಿಪಿನ ಶೇರ್ ಮಾಡಿ.